ಕೆಲಸ ಶ್ರದ್ಧೆಯಿಂದ, ದುಡ್ಡು ಮುಖ್ಯ ಅಲ್ಲ ಅಥವಾ ಫೇಮ್ ಮುಖ್ಯ ಅಲ್ಲ ಅಂತ ಮಾಡೋರು ಇದ್ದಾರೆ. ಎಲ್ಲರೂ ಫೇಮಸ್ ಆಗಬೇಕು, ಎಲ್ಲರಿಗೂ ದುಡ್ಡು ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ.
ಅಲ್ಲ, ರಂಗ
ಈಗ ಮರಾಠಿ ಥಿಯೇಟರ್, ಗುಜರಾತಿ ಥಿಯೇಟರ್ ಇದರಲ್ಲೆಲ್ಲ ಆ್ಯಕ್ಟರ್ಗಳು ಬರೀ ನಾಟಕ ಮಾಡಿಕೊಂಡೇ ಬಂಗ್ಲೆಗಳು ಕಟ್ಟಿರೋದಿದೆ.
ಗೊತ್ತಿರುತ್ತೆ, ಎಲ್ಲ ಕಲೆಗಳು ಗೊತ್ತಿರುತ್ತೆ, ಬಟ್ ಅವ್ರು ಇನ್ನ ತೆರೆ ಮುಂದೆ ಬಂದಿರಲ್ಲ, ಯಾರು ಗುರುತಿಸಿರೋ ಅಂತ ವ್ಯಕ್ತಿಗಳು ಯಾರು ಇರಲ್ಲ. ಅವ್ರು ರಂಗಭೂಮಿನ ಮಾಡ್ತಿದ್ಯಾ ಅಷ್ಟೇ ಅನ್ನೋ ತರ ಆ ಒಂದು ಗುರುತಿಸುವಿಕೆ ಇನ್ನ ಕಾಣಿಸ್ಕೊಂಡಿಲ್ಲ ಅನ್ಸುತ್ತೆ ರಂಗಭೂಮಿಯಲ್ಲಿ ನನ್ನ ಪ್ರಕಾರ. ಹೌದಾ ಇಲ್ಲ ನೀವೇ ಹೇಳ್ಬೇಕು.
ಆ ಥರ ಚಾನ್ಸಸ್ ಎಲ್ಲ ಇಂಡಸ್ಟ್ರಿಯಲ್ಲೂ ಎಲ್ಲದರಲ್ಲೂ ಆಗೇ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಕೆಲವೊಂದು ಸತಿ ಈಗ ನಮಗೆ ಕೆಲವೊಂದು ಅವಕಾಶ ಸಿಗುತ್ತೆ, ಕೆಲವು ಸತಿ ಸಿಗೋದಿಲ್ಲ, ಅದು ಹೇಳೋದಕ್ಕಾಗಲ್ಲ. ಈಗ ಎಷ್ಟೋ ಜನ NSD ಮಾಡಿರುವಂಥವ್ರು, FTI ಮಾಡಿರುವಂಥವ್ರು, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಡೆಲ್ಲಿಯಲ್ಲಿ ಓದಿರುವಂಥವ್ರು ಎಷ್ಟೋ ಜನ ಇಲ್ಲ. ಈಗ ಬೆರಳೆಣಿಕೆಯವರು ನಿಮಗೆ ಫಿಲ್ಮಲ್ಲಿ ಅದರಲ್ಲೆಲ್ಲ ಫೇಮಸ್ ಆಗಿರೋರು. ಹಾಗೆ ಕೆಲವರು ಅದು ತೊಂದರೆ ಇಲ್ಲ, ನಾನು ಇದೇ ಕೆಲಸ ಶ್ರದ್ಧೆಯಿಂದ, ದುಡ್ಡು ಮುಖ್ಯ ಅಲ್ಲ ಅಥವಾ ಫೇಮ್ ಮುಖ್ಯ ಅಲ್ಲ ಅಂತ ಮಾಡೋರು ಇದ್ದಾರೆ.
ಹೌದು,
ಕೆಲವರು ನನಗೇನು ಸಿಕ್ಕಿಲ್ಲ ಅಂತ ಬೇರೆ ಪ್ರೊಫೆಷನ್ಸ್ಗೆ ಹೋದವರು ಇದ್ದಾರೆ. ಸೊ ಹಾಗಾಗಿ ಅದು ಹೇಳೋದಕ್ಕಾಗಲ್ಲ, ಪ್ರತಿಯೊಂದು ಇಂಡಸ್ಟ್ರಿಯಲ್ಲೂ ಆ ಪ್ರಾಬ್ಲಮ್ಸ್ ಇದೆ. ನಿಮಗೆ ಎಲ್ಲರೂ ಫೇಮಸ್ ಆಗಬೇಕು, ಎಲ್ಲರಿಗೂ ದುಡ್ಡು ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ.
ಅಲ್ಲ, ರಂಗಭೂಮಿಯಲ್ಲಿ ಕಂಪೇರಿಟಿವ್ಲಿ ಕಡಿಮೆ ಅಂತ ಅನ್ಕೊಳ್ತೀನಿ. ಅಂದ್ರೆ ಕೆಲವೊಬ್ರು ಅಂದ್ರೆ ನಾವ್ ಏನೇ ಮಾಡ್ತಿದ್ರು, ಸಾಮಾನ್ಯವಾಗಿ ಮನುಷ್ಯನ ಗುಣನೇ ಅದು, ನಾವೇನೇ ಮಾಡ್ತಿದ್ರು ಒಬ್ರು ಗುರುತಿಸೋರು ಇರ್ಬೇಕು, ಅಥವಾ ಈ ಒಂದು ಕಲೆಯನ್ನ ಎಲ್ಲಾರ್ಗೂ ತೋರಿಸ್ಬೇಕು ಅನ್ನೋ ಹಂಬಲ ಎಲ್ಲರಿಗೂ ಇದ್ದೇ ಇರತ್ತೆ. ಆದ್ರೆ ಇತ್ತೀಚೆಗೆ ಹೋಗ್ತಾ ಹೋಗ್ತಾ ರಂಗಭೂಮಿ ಏನಾಗಿದೆ ಅಂದ್ರೆ ಕಲಿಕೆಯ ಪಾಠ ಆಗ್ತಾ ಹೋಗ್ತಿದೆ, ಬಟ್ ಅದನ್ನ ಕಂಟಿನ್ಯೂ ಮಾಡಕ್ಕೆ ಯಾರು ಬರ್ತಾ ಇಲ್ಲ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು. ಯಾಕೆ ಅಂತಂದರೆ because ನಿಮಗೆ ಅದರಿಂದ ಆದಾಯ ತೀರಾ ಕಮ್ಮಿ ಅಥವಾ ಇಲ್ಲವೇ ಇಲ್ಲ ಅಂತಾದಾಗ ಜನರು ಇರೋದಿಲ್ಲ. ಅದೇ ಹೇಳಿದ್ದಲ್ಲ, ಆ ಒಂದು ಮಾಡೆಲ್ ಕೂಡ ಬರಬೇಕು ನಮ್ಮ ಇದರಲ್ಲಿ. ಅಂದರೆ ಆ್ಯಕ್ಟರ್ಗಳಿಗೆ ಒಂದು ಸಂಭಾವನೆ ರೀತಿಯಲ್ಲಿ ಸಿಗಬೇಕು, ಆ್ಯಕ್ಟರ್ಗಳು ಉಳಿತಾರೆ. ಕೆಲವೆಲ್ಲ ಇದೆ ನಮ್ಮಲ್ಲಿ ಅದು ತೀರಾ ಕಮ್ಮಿ ಇದೆ. ಏನೋ ಆ ಪ್ರಾಕ್ಟೀಸ್ ಬರಬೇಕು. ಈಗ ನೋಡಿ, ಈಗ ಮರಾಠಿ ಥಿಯೇಟರ್, ಗುಜರಾತಿ ಥಿಯೇಟರ್ ಇದರಲ್ಲೆಲ್ಲ ಆ್ಯಕ್ಟರ್ಗಳು ಬರೀ ನಾಟಕ ಮಾಡಿಕೊಂಡೇ ಬಂಗ್ಲೆಗಳು ಕಟ್ಟಿರೋದಿದೆ.
ಓಕೆ.
ಅಂದರೆ ಅಷ್ಟು ಪಾಪ್ಯುಲರ್ ಆಗ್ತವೆ, ನಾಟಕಗಳು ನೋಡ್ತಾರೆ, ಅದು ಪ್ರಾಕ್ಟೀಸ್ ಆಗ. ಅದೇ ಹೇಳಿದ್ದಲ್ಲ, ಈ ಏನು ಹೇಳ್ತಾರೆ ಚಿಕನ್ ಆರ್ the egg ಅಂತ ಹೇಳಿ, ಅದು ಯಾವ್ದು ಮೊದಲು ಬಂತು ಅಂತ ಏನು, ಯಾವುದರಿಂದ ಯಾವ್ದು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನೀವು ಸಂಭಾವನೆ ಕೊಟ್ಟಿದ್ದಕ್ಕೆ ಅವರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೋ ಅಥವಾ ಚೆನ್ನಾಗಿ ಮಾಡ್ತಿರೋದಕ್ಕೆ ನಿಮಗೆ ದುಡ್ಡು ಬರೋಕ್ಕೆ ಶುರುವಾಯಿತೋ ಗೊತ್ತಿಲ್ಲ.
ಸಂಭಾವನೆ.
ಒಟ್ಟಿನಲ್ಲಿ ಆ ಒಂದು ಪ್ರಾಕ್ಟೀಸ್ ಇದೆ. ಅಂತ ಕೆಲವೆಲ್ಲ ಥಿಯೇಟರ್ ಇದೆಲ್ಲ ಇದೆ, ಮರಾಠಿಯಲ್ಲಿ, ಗುಜರಾತಿಯಲ್ಲೆಲ್ಲ ಸಿಕ್ಕಾಪಟ್ಟೆ ಪಾಪ್ಯುಲರ್ ಇದೆ.
ನಾಟಕ ಮಾಡ್ಕೊಂಡೇ ಜೀವನ ಮಾಡ್ತಿರೋರು ಇದ್ದಾರೆ.
ಹ್ಮ್ ಹ್ಮ್.
ನಮ್ಮ ಕನ್ನಡದಲ್ಲಿ ಅದಕ್ಕೆ ಅದೇ ಹೇಳಿದಲ್ಲ, ಅದನ್ನು ಹಿರಿಯರು ಅದಕ್ಕೊಂದು ಮಾರ್ಗದರ್ಶನ ಕೊಡಬೇಕು ಕಿರಿಯರಿಂದ ಆ ರೀತಿಯಲ್ಲಿ.
ಬುನಾದಿ.
ಯಾಕೆಂದರೆ ಏನೋ ಒಂದು ನಿಮಗೆ ಅಟ್ರಾಕ್ಷನ್ ಬೇಕು, ಅವರು ಉಳ್ಕೊಳ್ಳೋದಕ್ಕೆ ಏನೋ ಒಂದು ಇದಾಗಬೇಕು. ಆ ಥರ ಹಿರಿಯರ ಆ ರೀತಿ ಒಂದು ಮಾರ್ಗದರ್ಶನ ಬೆಳೆಸಬೇಕು. ಇದು ಆದರೆ ಕನ್ನಡ ರಂಗಭೂಮಿ ಉಳಿಯುತ್ತೆ. ಇಲ್ಲ ಅಂತಂದರೆ ಏನೋ ಒಂದು ನಾಟಕ ಮಾಡ್ಕೊಂಡು ಹೋಗ್ತಿರ್ತಾರೆ. ನಾವು ಅದೇ ಹೇಳಿದಲ್ಲ ಅಂತ ನಮ್ಮಲ್ಲಿ ನಾವು ಹೇಳೋದಿಲ್ವ, ಈಗ ನಮ್ಮ 8 ಜ್ಞಾನಪೀಠ ಬಂದಿರುವಂಥ ಒಂದು
ಹೌದು, ಕನ್ನಡ ಭಾಷೆ.
ನಮ್ಮ ಭಾಷೆ. ಸೊ ನಮ್ಮಲ್ಲಿ ಕತೆಗಳಿಗೆ ಏನು ಕೊರತೆ ಇಲ್ಲ.
ಹೌದು,
ಅದನ್ನು ಈಗ ಕಾರಂತರು ಅಂತ ಅಲ್ಲ, ಬಿ.ವಿ.
ಕುವೆಂಪು
ಕಾರಂತರು ಅಂತ ನಾಟಕ ಮಾಡಿರೋಂಥವ್ರು ಅಂತ ರಂಗಭೂಮಿ ಇದನ್ನು ಬೆಳೆಸಬೇಕೇ ಹೊರತು ನಾವು ಅಲ್ಲೇ ಎಷ್ಟಾಗ ನನಗಾದಷ್ಟು ಮಾಡ್ಕೊಂಡು ಹೋಗ್ತೀನಿ ಅಂತ ಇದ್ದರೆ ಅದು ಬೆಳೆಯೋದಿಲ್ಲ.
ನಾಟಕ ಮಾಡ್ಕೊಂಡು ಹೋಗ್ ಕಷ್ಟ ಅನ್ಸುತ್ತೆ. ನಿಮ್ಗದ ಅಂದ್ರೆ ಆಸ್ ಎ ವ್ಯೂವರ್ ಆಗಿ ಬೇರೆ ನಾಟಕಗಳನ್ನ ನೀವು ನೋಡಿದಾಗ ಪರ್ವ ಬಿಟ್ಟಿ ನಿಮ್ನ ಕರೆದಿರ್ತಾರೆ ಅಫ್ಕೋರ್ಸ್ ರಂಗಭೂಮಿ ಅಂತ ಹೇಳಿದ್ರೆ ಬನ್ನಿ ನೋಡಿ ನಮ್ದು ಹೊಸ ಪ್ರಯೋಗ ಇದೆ ಅಂತ ಹೇಳಿದಾಗ ಯಾವ ಪ್ರಯೋಗ ತುಂಬಾ ಇಷ್ಟ ಆಯ್ತು, ಯಾವ ಪ್ರಯೋಗ ಇದು ಅವಶ್ಯಕತೆ ಇತ್ತಾ ಅಂತ ಅನ್ಸಿದೆ?
ಹಾಗೆ ಸುಮಾರು ಇರ್ತವೆ ಆ್ಯಕ್ಚುಲಿ. ಅಂದರೆ ಈಗ ನಾಟಕಗಳು ನಡೀತಾನೇ ಇರುತ್ತಲ್ಲ, ನಡೀತಾನೇ ಇರುತ್ತೆ.
ಹೌದು ಹೌದು
ಕೆಲವೆಲ್ಲ ಡೆಫಿನೆಟ್ಲಿ ಅವಶ್ಯಕತೆ ಇಲ್ಲ ನೋಡಿ. ಅದೇ ಹೇಳಿದಲ್ಲ, ಈಗ ಅವಶ್ಯಕತೆ ಇಲ್ಲ ಅಂತ ಹೇಳೋದಕ್ಕೆ ನನಗೆ ಯಾವ ರೆಸ್ಪಾನ್ಸಿಬಿಲಿಟಿ ಇಲ್ಲ.
ಹೌದು.
ಯಾಕೆಂದರೆ ಅವರಿಗೆ ಅವಶ್ಯಕತೆ, ನನಗೆ ಇಷ್ಟ ಆಯಿತು ಅಲ್ವ ಅಷ್ಟೇ. ಅವಶ್ಯಕತೆ ಇಲ್ಲ ಅನ್ನೋದು ನನಗೆ ಹೇಳೋ ಅಧಿಕಾರ ಇಲ್ಲ, ರೈಟ್ಸ್ ಇಲ್ಲ.
ರೈಟ್ಸ್.
ಸೊ ಅದರಿಂದ ಅವರಿಗೆ ಮಾಡಬೇಕು ಅಂತ ಅನಿಸಿದ್ದು ಮಾಡಿದೆ. ಅದು ನನಗೆ ಮುಟ್ಟಿದೆಯಾ, ನನಗೆ ತಲುಪಿದೆಯಾ, ನನಗೆ ಇಷ್ಟ ಆಗಿದೆಯಾ ಅಂತ ನಾನು ಹೇಳಬಲ್ಲೆ ಅಷ್ಟೇ.
ಹೌದು
ಸೊ ಕೆಲವೆಲ್ಲ ಚೆನ್ನಾಗಿದೆ, ಕೆಲವೆಲ್ಲ ಬರೀ ಮಾತೇ ಇದ್ದರೂ ಅದು ಅಷ್ಟು ಬ್ಯೂಟಿಫುಲ್ಲಾಗಿ ಬರೆದಿರ್ತಾರೆ. ಸೊ ಅದು ಚೆನ್ನಾಗಿರುತ್ತೆ. ಕೆಲವೊಂದು ಸರ್ತಿ ನೀವು ಏನೇ ಮಾಡಿದ್ರೂ ಅದು ಚೆನ್ನಾಗಿರಲ್ಲ. ನಾನೀಗ ಒಂದು ಈಗ ನಾಟಕ ಅಂದ್ಕೊಳ್ಳೆ ನಾವು ಸೆಟ್ಟು ಅದು ಇದು ಅಂತೆಲ್ಲ ಹೇಳ್ತೀವಿ. ನಾನೊಂದು ಮಲಯಾಳಂ ನಾಟಕವನ್ನು ನೋಡಿದ್ದೆ ಸುಮಾರು ವರ್ಷದ ಹಿಂದೆ. ಅದರಲ್ಲಿ ಒಂದೇ ಒಂದು ಸೆಟ್ ಇಲ್ಲ, ಏನಿಲ್ಲ, ಒಂದು ಮರದ ಮಣ್ಣಿನ ಮಡಿಕೆ, ಒಂದು ದೀಪ, ಇದೆರಡೇ ಇದ್ದಿದ್ದು. ಇಡೀ ಕಥೆಯನ್ನು ಅವರು ಬರೀ ಅವರ ಆ್ಯಕ್ಷನ್ನಲ್ಲೇ ಅವರು ಮಾಡ್ತಾರೆ. ಸೊ ಪಾಲಂಗಳ್ ಅಂತ ನಾಟಕದ ಹೆಸರು.
ಓಕೆ.
ಎಷ್ಟು ಬ್ಯೂಟಿಫುಲ್ ಆಗಿ ಮಾಡ್ತಾರೆ. ನಿಮಗೆ ನಿಜವಾಗ್ಲೂ ಆ್ಯಕ್ಚುಲಿ ನೀವು ಸೆಟ್ಟು ಅದು ಹೀಗೆ ಹೀಗೆ ಇರಬೇಕು ಅಂತಲೇ ಇಲ್ಲ. ನಾಟಕ ಅಂದ್ಕೂಡಲೇ ನೀವು ಎಲ್ಲವನ್ನು ನಿಮ್ಮ ಬಾಡಿಯಲ್ಲೇ ನೀವು ತೋರಿಸ್ಬೋದು, ನಿಮ್ಮ ಆ್ಯಕ್ಷನ್ಸಲ್ಲೇ ನೀವು ಪ್ರತಿಯೊಂದನ್ನು ಜನರಿಗೆ ತಲುಪೋ ಹಾಗೆ ಮಾಡ್ಬೋದು. ಸೊ ದುಡ್ಡೇ ಮುಖ್ಯ ಅನ್ನೋದಲ್ಲ, ಅದರ ಬಗ್ಗೆ ಅದೇ ಹೇಳಿದಲ್ಲ, ದುಡ್ಡು ಮಾಡೋದಕ್ಕೆ ದುಡ್ಡು ಮುಖ್ಯ,
ಹೌದು.
ಅಂತ ನಾನು ಹೇಳೋದಿಲ್ಲ. ನಾಟಕ ಮಾಡೋದಕ್ಕೆ ದುಡ್ಡು ಮುಖ್ಯ ಅಲ್ಲ, ನಾಟಕದಿಂದ ನನಗೆ ಆದಾಯ ಬರುತ್ತೆ, ಎಲ್ರಿಗೂ ಆದಾಯ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದು ಹಾಗೆ ಬೆಳೆಸ್ತೀನಿ ಅಂತ ಇದ್ದರೆ ಆವಾಗ ಅದು ಹೆಲ್ಪ್ ಆಗುತ್ತೆ. ಬರೀ ನಾಟಕವನ್ನೇ ಮಾಡಿಕೊಂಡು ಬಂದಿರುವಂಥ ಜನರಿಗೆ.
ಜೀವನ ಮಾಡಿ. ನಿಮ್ಮ ಒಂದು ರಂಗಭೂಮಿ ಜರ್ನಿ ಪ್ರಾರಂಭ ಆಗಿದ್ದೇನು, ಯಾವಾಗಿಂದ, ನಿಮ್ಗೆ ಯಾವಾಗ ಇದು ಅಟ್ರಾಕ್ಷನ್ ಸ್ಟಾರ್ಟ್ ಆಯ್ತು?
ಸುಮಾರು ವರ್ಷಗಳಿಂದ ನಾನು ಅಂದರೆ ಸ್ಕೂಲ್ ಕಾಲೇಜಲ್ಲೆಲ್ಲ ಸಣ್ಣ ಪುಟ್ಟ ನಾಟಕಗಳದು ಇದು ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಂಡು ಬಂದೆ. ನಾನು ಅದೇ ಹೇಳಿದಲ್ಲ, ಇಂಗ್ಲೀಷ್ ಥಿಯೇಟರಲ್ಲಿ ನಾನು ಆ್ಯಕ್ಚುಲಿ ಶುರು ಮಾಡಿದ್ದು.
ಹ್ಮ್
ಆಮೇಲೆ ಮತ್ತೆ ಬೇರೆ ಬೇರೆ ಕನ್ನಡ ಥಿಯೇಟರ್ ಕೂಡ ಮಾಡ್ತಿದ್ದೆ. ಸೊ ಎಲ್ಲ ರೀತಿಯಲ್ಲಿ ಮಾಡಿಕೊಂಡು ಬಂದೆ.
ಹ್ಮ್ ಹ್ಮ್
ಬೇರೆ ಬೇರೆ ನಾನು ಇಂಥದೇ ಒಂದು ಗ್ರೂಪ್ ಅಂತ ನಾನು ವರ್ಕ್ ಮಾಡಲಿಲ್ಲ.
ಇಟ್ಕೊಂಡಿಲ್ಲ, ಬೌಂಡ್ರಿ ಇಲ್ಲ.
ಅಲ್ಲ, ಅಂದರೆ ವರ್ಕ್ ಮಾಡಿದ್ದಂತಿಲ್ಲ. ಯಾರ ನಾಟಕದಲ್ಲಿ ಯಾವಾಗ ಯಾರು ಕರೀತಾರೆ ಆಗ ನಾಟಕ ಮಾಡಿಕೊಂಡು ಹೋಗೋದು ಅಂಥದ್ದು.
<laughs> ಓಕೆ,
ಸೊ ಹಾಗಾಗಿ ನಾನು ಬೇರೆ ಬೇರೆ ಥರದ ಡೈರೆಕ್ಟರ್ಗಳ ಜೊತೆ ವರ್ಕ್ ಮಾಡಿ ನನಗೆ ಆ ಒಂದು ಅದು ಆ್ಯಕ್ಚುಲಿ ಹೆಲ್ಪ್ ಆಗುತ್ತೆ.
ಎಕ್ಸ್ಪೀರಿಯನ್ಸ್.
ಯಾಕೆಂದರೆ ನೀವು ಒಂದೇ ಒಂದು ಗ್ರೂಪ್ ಜೊತೆ ಮಾಡಿದಾಗ ಅಲ್ಲಿರುವಂಥ ಒಬ್ಬರು ಇಬ್ಬರು ಡೈರೆಕ್ಟರ್ಗಳ ಜೊತೆನೇ ನೀವು ಎಲ್ಲ ನಾಟಕಗಳು ಮಾಡ್ಕೊಂಡು ಬಂದಿರ್ತೀರಿ. ಸೊ ನನಗೆ ಆ ಒಂದು ಅಡ್ವಾಂಟೇಜ್. ಸೊ ಬೇರೆ ಬೇರೆ ಥರದ ಡೈರೆಕ್ಟರ್ಗಳು ಅವರವರ ದೃಷ್ಟಿಕೋನ.